ಏನಾ ಯೋಚನೆ ಮಾಡ್ಕೊಂಡು ನಿಂತ್ಬಿಟ್ಟಿಲ್ಲ, ಏನ ಹಂಗೆ ನಿಂತಿದ್ದಿ?
ಅಯ್ಯ ಬಂದ್ರನ? ಏನಿಲ್ಲ ರೀ, ನಮ್ಮ ಗೌರಿ ಒಂದು ವರ ಐತಂತ ಹೇಳಿದ್ಲು, ಅದಕ್ಕೆ ನಿಂತಿದ್ನೆ ಹಂಗೆ ಯೋಚನೆ ಮಾಡ್ಕೊಂತ. ಅಲ್ಲ ಗೌರಿ ಒಂದು ವರ ಐತಂತ ಹೇಳ, ಮತ್ತೆ ನಮ್ಮ ಈಕಿನ ತೋರ್ಸನ?
ಹೌದಾ? ಅಲ್ಲ, ಅದಕ್ಕೇನು ಅವಸರ ಇತ್ತು? ಇನ್ನ ಓದಕತ್ತಾಳ, ಆ, ಈಗ ಯಾಕ ಅಂತ.
ಹಂಗಂದ್ರೆ ಹೆಂಗ್ರಿ? ಅಲ್ಲ, ವಯಸ್ಸಿಗೆ ಬಂದಮೇಲೆ ಮದುವೆ ಮಾಡಿಬಿಡ್ಬೇಕು. ಆಕಿನ ಸಣ್ಣಕ್ಕೆಲ್ಲ ಈಗ ಆತು, ಓದೋದೆಲ್ಲ ಮುಗಿಯಕ್ಕೆ ಬಂದತಿ, ಮತ್ತೆ ಇನ್ನೆಷ್ಟು ದಿನ ಹಂಗೆ? ಅಲ್ಲ, ಮದುವೆ ಮಾಡಿಬಿಡೋಣ.
ಹೌದಾ? ಆತ್ ತಗ, ಮಾಡಿಸ್ಬೇಕು ಬಿಡು, ಅದು ಒಳ್ಳೇದಾ. ಸರಿ ತಗ, ಗೌರಕ್ಕನವ್ರು ಬಂದ್ರೆ ಹೇಳ್ಬಿಡು.
ಕಮಲಕ್ಕ, ಓ ಆ, ಗೌಡ್ರು ಇಲ್ಲೇ ಅದಾರ. ಅಣ್ಣರ, ನಿಮ್ಮ ಹತ್ರ ಮಾತಾಡ್ಬೇಕಿತ್ರಿ.
ಓ ಗೌರಕ್ಕವ್ರು, ಹ್ಞೂ ಬರ್ರಿ. ಹ್ಞೂ, ಇವಾಗಿನ ಹೇಳಕತ್ತಿದ್ಲು ನೀವೇನೋ ವರ ನೋಡಿರಂತಲ್ಲ. ಹ್ಞೂ, ಮತ್ತೆ ಹೆಂಗರಿ, ಚಂದದ ನನ್ನ ಹುಡುಗ? ಚಲೋ ಅದಾರಲ್ಲ ಮನ್ತನದಿಂದ?
ಅಯ್ಯ ಹೇಳಿದ್ಲನ? ಹ್ಞೂ ರೀ ಗೌಡ್ರ, ಆ, ಚಲೋ ಅದಾಳ, ಚಲೋ ಅದಾರ, ಮಂತಂದಿಂದನೇ ಚಲೋ ಅದಾರ. ಅತ್ತಿ ಮಾವ ಅಂತ ಸಂಪಾನ ಅಂದ್ರೆ ಸಂಪಾನ. ಮತ್ತೆ ನಾನು ನೋಡಿನಲ್ಲ, ನಮ್ಮ ತವ್ರ ಮನೆ ಕಡೆಯರ, ಅದಕ್ಕೆ ಒಳ್ಳೆ ಹುಡುಗ, ಬೇಸೋದೇನ, ಕೈ ತುಂಬ ಸಂಬಳ ಐತಿ, ನಮ್ಮ ಜೊತೆಗೆ ಬೇಸಾತನ ಹುಡುಗ, ಅದಕ್ಕೆ ಹೇಳಿದ್ನೆ ಕಮಲಕ್ಕಗ.
ಹ್ಞೂ ರೀ, ಇಷ್ಟೊತ್ತನ ಅದನ್ನ ಮಾತಾಡಕತ್ತಿದ್ದೀವಿ ನೋಡು. ಹ್ಞೂ, ಹೌದನ್ರಿ? ಆಯ್ತಾ ರೀ, ಹೇಳ್ಬಿಡ್ರಿ ಮತ್ತೆ.
<laughs> ನೀವು ಒಪ್ಕೊಂತೀರಿ ಅಂತ ಗೊತ್ತಿತ್ತು, ಅದಕ್ಕೆ ನಾನು ಆಗಲೇ ಫೋನ್ ಮಾಡಿ ಹೇಳಿದ್ದೆ. ಅವರು ಫೋನ್ ಮಾಡಿದ್ರು, ನಾಳೆನ ಬರ್ತಾರಂತ. ಅದನ್ನ ಹೇಳಕ್ಕಂತನ ಬಂದು ನೋಡು. <laughs> ಅಲ್ಲಲೇ ಗೌರಿ, ಆಗಲೇ ಅವ್ರಿಗೆ ಹೇಳಿ ಕಾಶಿ ಆಮೇಲೆ ಇಲ್ಲಿ ಬಂದೇನು ಕೇಳಕ್ಕ. ಹ್ಞೂ ಅಕ್ಕ, ಅಲ್ಲ ಏನ ನಮ್ಮ ಗೌಡ್ರು ಬ್ಯಾಡ ಅಂದಿದ್ರೆ ಏನು ಮಾಡ್ತಿದ್ದಿ? ಅಯ್ಯ ಕಮಲಕ್ಕ, ಅದು ಹೆಂಗೆ ಅಂತಾರ? ಅಲ್ಲ, ನೋಡ್ಕೊಂಡು ಹೋಗಿ ಗಟ್ಲೆ ಏನು ಮದುವೆ ಆಗ್ಬಿಡ್ತಾನ? ನೋ ಹಂಗೆ ನೋಡ್ಕೊಂಡು ಹೋಗ್ತಾರ ಅಂತ ಹೇಳ್ತಿದ್ನೆ. ಹ್ಮ್, ಆಯ್ತು, ಹೆಣ್ಮಕ್ಳನ್ನ ಭಾಳ ದಿನ ಮನೆಗೆ ಇಟ್ಕೊಂಡಷ್ಟು ನಮಗೆ ಇದು ಬಿಡ. ಯಾಕ್ರಿ ಚಿಕ್ಕಮ್ಮ, ನಾನು ಚೆನ್ನಾಗಿರೋದೇನು ನಿಮ್ಗೆ ಇಷ್ಟ ಇಲ್ಲನಾ? ನನ್ನ ಬಡನ ಮದುವೆ ಮಾಡಿ ಮನೆಯಿಂದ ಕಳಿಸ್ಬೇಕಂತ ಮಾಡ್ರಿ. ಏ ಹಂಗ್ಯಾಕಂತೆ, ಹಂಗೇನಿಲ್ಲ. ಹುಡುಗ ಎಷ್ಟು ಚಲೋದಂಗೆ ಗೊತ್ತಾನ ನಿನಗೆ, ಏಳು ಮಾಡಿಸಿ ಜೋಡಿ ನೋಡವ. ಹ್ಞೂ ನಾಳೆ ಚಂದಾಗಿ ರೆಡಿ ಆಗೇನ? ಅವ್ವ, ನನಗೆ ಇಷ್ಟು ಬೇಗ ಮದುವೆ ಬೇಡ, ನಾನು ಇನ್ನೂ ಓದಬೇಕು, ಏನಾದರೂ ಮಾಡಬೇಕು. ನೋಡವ, ಹೆಣ್ಮಕ್ಳನ್ನ ಮನೆಗೆ ಇಟ್ಕೊಳ್ಳೋದು, ಸೀರೆ ಸೆರಗೆ ಕೆಂಡ ಕಟ್ಕೊಳ್ಳೋದು ಒಂದ ನೋಡು. ನೀನು ಮದುವೆ ಆದ್ಮೇಲೆ ಅದೇನು ಮಾಡ್ಬೇಕಂತ ಮಾಡು. ಹುಡುಗಂತ ನೋಡ್ಕೊಂಡು ಹೋಗ್ಲಿರು, ನೋಡೋಣ, ಇನ್ನೂ ವಿಚಾರ್ಸೋಣ. ನೋಡ್ಕೊಂಡು ಹೋಗ್ಬಿಟ್ಲೇನು ಮದುವೆ ಆಗ್ಬಿಡಲ್ಲ. ಆಯ್ತು ತಗೋರಿ, ನಾ ಹೇಳಿದ್ರೆ ನೀವೆಲ್ಲ ಎಲ್ಲಿ ಕೇಳ್ತೀರಿ? ನಿಮಗೆ ಹೆಂಗೆ ಬೇಕೋ ಹಂಗೆ ಮಾಡ್ರಿ. ಆಯ್ತು ತಗೋರ ಕಮಲಕ್ಕ, ನಾಳೆ ಬರ್ತಾರೆ ನೋಡು ಮತ್ತೆ. ತಯಾರು ಮಾಡಿಬಿಡೋಕಿನ. ನಾನು ಬರ್ತೀನಿ ತಗ, ರೆಡಿ ಮಾಡ್ತೀನಿ, ಅವ್ರನ್ನ ಕರ್ಕೊಂಬರ್ತೀನಿ. ಹ್ಞೂ ಸರಿ, ಹಂಗಾರೆ ನಂಬರ್ಲಾ?
ಯಾರ ವಿಚಾರ ತಿಳಿಬಾರ್ದಂತೀನಿ, ಬರೀ ಅವ್ರದ್ದು ಅವ್ರದ್ದೇ ವಿಚಾರ ಬರ್ತತಿ. ಏನು ಬೇವ, ಯಾಕ ಸಿಟ್ಟಿಗೆದ್ದು ಬರಕತ್ತಿಯಲ್ಲ? ಯಾರನ್ನ ಬೇರೆ ಬೈಕಿಂದ ಬರಕತ್ತಿ? ಏನಿಲ್ಲ, ಊರಾಗ ಎಲ್ಲರಿಗೆ ಆಕೆ ಒಬ್ಬಕ್ಕೆ ಕಾಣೋದು ಕಮಲಕ್ಕ ಕಮಲಕ್ಕ ಅಂತೇಳಿ. ಎಲ್ಲರೂ ಬಂದು ಬಂದು ನಂತ ಕಾಕಿ ವಿಚಾರನ ಮಾತಾಡ್ತಾರೆ. ಈಗ ಹಂಗ ಬರಕತ್ತಿದ್ನೆ, ಆಕಿ ಗೌರಿ ನಿಮ್ಮಕ್ಕ ಕಮಲಕ್ಕಂತಕ್ಕೆ ಹೋಗಿದ್ದೆ ಅಂತಂದ್ಲ. ಅದಕ್ಕೆ ಆಕಿದ್ದೆ ಯಾಕೆ ನನ್ನ ಹತ್ರ ಹೇಳ್ತೆ ಅಂತೇಳಿ ಬಂದು ನೋಡು. ಹೌದು ಯವ್ವ, ನೀನು ಯಾಕೆ ದೊಡ್ಡವನ್ ಕಂಡ್ರ ಅಷ್ಟು ಸಿಟ್ಟಿಗೆ ಇರ್ತಿ? ದೊಡ್ಡವನ ಅಷ್ಟ, ನಿನ್ನ ಕಂಡ್ರ ಎಷ್ಟು ಸಿಟ್ಟಿಗೆ ಇರ್ತಾಳೆ. ನನ್ನ ಜೊತೆಗೆ ನಾ ಹಂಗಿಲ್ಲ, ಚೆನ್ನಾಗೇ ಮಾತಾಡ್ತಾಳೆ. ಜ್ಯೋತಿನೂ ಅಷ್ಟ ಚೆನ್ನಾಗೇ ಮಾತಾಡ್ತಾಳೆ. ಮತ್ತಿಬ್ಬರು ಒಂದೇ ಕಾಲೇಜಲ್ಲ. ಹ್ಞೂ, ನಿಮ್ಮ ದೊಡ್ಡವ ಒಳ್ಳೆಕೆ, ಭಾರಿ ಒಳ್ಳೆಕೆ. ಹ್ಞೂ, ಸುಮ್ಮನೆ ಇದ್ದು ಬಿಡು. ಹೌದು, ಆಕೆ ನೀನು ಒಂದೇ ಕಾಲೇಜು. ಹ್ಞೂ, ಆಕಿ ಕೂಡ ಏನ ನಿಂದು ಅಂತ ಫ್ರೆಂಡ್ಶಿಪ್ಪು ಹೇಳಿನಿಲ್ಲ ಅವ್ರ ಜೊತೆ ಮಾತಾಡಬೇಡ ಅಂತ ಹೇಳಿ. ಅವ ನೀವು ನೀವು ಹೆಂಗನ ಜಗಳ ಆಡ್ರಿ, ಆದ್ರೆ ನಮ್ಮಿಬ್ಬರ ಮಧ್ಯೆ ಬರಬೇಡ್ರವ. ನಾವು ಅಕ್ಕ ತಂಗಿರಾಗ್ತೀವಿ, ಒಂದೇ ಕಾಲೇಜಿಗೆ ಹೋದ್ಮೇಲೆ ಮತ್ತು ಫ್ರೆಂಡ್ಸ್ ಒಂದೇ ಕ್ಲಾಸ್ನಾಗ ಇರ್ತೀವಿ, ಅದು ಹೆಂಗೆ ಹಿಂಗೆ ದ್ವೇಷ ಮಾಡೋಕ್ಕಾಗತ್ತಾ? ಅದು ಅಲ್ದ ನೀವು ಯಾಕೆ ಮಾತಾಡವಲ್ರಿ ಅಂತ ಏನು ರೀಸನ್ ಹೇಳವಲ್ರಿ, ನಾವು ಮತ್ತೆ ಹೆಂಗೆ ಮಾತು ಬಿಡ್ಬೇಕು? ಹ್ಞೂ, ಬರಕತ್ತಿದ್ನೆ ಆಕಿ ಗೌರಿ ಏನ ಆಕಿನ ನೋಡಕ್ಕೆ ಬರ್ತಾರಂತ ನಿಮ್ಮ ದೊಡ್ಡವನ ಮಗಳನ್ನ, ನಿನ್ನ ಫ್ರೆಂಡನ್ನ, ಅದನ್ನೇ ಹೇಳಿದ್ಲು. ಏನು ಜ್ಯೋತಿನ ನೋಡಕ್ಕೆ ಬರ್ತಾರ? ಜ್ಯೋತಿ ಮದುವೆ ಆಗಕತ್ತಾಳ? ಅಲ್ಲ, ಆಕಿ ಮದುವೆಗೆ ಒಪ್ಕೊಂಡ್ಲ? ಒಪ್ಕೊಂಡಿರ್ತಾಳ, ಅದಕ್ಕೆ ನೋಡಕ್ಕೆ ಬರಕತ್ತಾರ. ಅದಕ್ಕೆ ಅದ್ರಾಗ ಏನೈತಿ? ಅದಕ್ಕೆ ಯಾಕೆ ನಿನ್ನ ಅಷ್ಟ ಪರಿ ಇದು ಮಾಡಕತ್ತಿ? ಯಾಕ ಏನೈತೆ ಅಕ್ಕಿಕತ್ತ? ಹಾಂ, ಏನಿಲ್ಲ, ನೀನೊಂದು ಎಲ್ಲದಕ್ಕೂ ಹಂಗೆ ಬಂದ್ಬಿಡ್ತಿ. ಸರಿ ತಗ, ನಾನು ಓದ್ತೀನಿ.
ಏನಾತು? ಹ್ಞೂ, ಯಾಕಿಲ್ಲೇ ಬಾಗ್ಲಾಗ ನಿಂತಿ?
ಏನಿಲ್ರಿ, ಹಂಗೆ ಮಾತಾಡ್ಕೊಂಡು ನಿಂತಿದ್ದೆ. ಆಕಿ ಈಗ ಈಕೆ ಆ ಕಮಲ ನಮ್ಮಕ್ಕನ ಮಗಳು ನೋಡಕ್ಕೆ ಬರ್ತಾರಂತ, ಅದನ್ನು ಗೌರಿ ಹೇಳಿದ್ಲ, ಅದಕ್ಕೆ ಸಿಟಿಗೇರಿ ನಿಂತಿದ್ದೆ, ಅದನ್ನು ಮಾತಾಡಕತ್ತಿದ್ದೆ.
ಹೌದಾ, ನಿಮ್ಮ ಅಕ್ಕನ ಮಗಳು ನೋಡಕ್ಕೆ ಬರ್ತಾರಾ? ಹ್ಞೂ, ಚಲೋ ಆತು ಬಿಡು.
ನೀವೇನು ಚಲೋ ಆತಂತ್ರಲ್ಲ, ಆಕಿಗೆ ಈ ಜನ್ಮದಾಗ ಒಳ್ಳೇದಾಗಬಾರ್ದು.
ಯಾಕಲ್ಲಿ ದ್ವೇಷ ಮಾಡ್ತಿ? ತಪ್ಪು ನಮ್ಮ ಕಡೆ ಇಟ್ಕೊಂಡು ದ್ವೇಷ ಯಾಕೆ ಮಾಡ್ತಿ?
ಏನ್ರಿ ತಪ್ಪು? ಏನು ತಪ್ಪು? ಆವಾಗ ನಾವೇನು ಮಾಡೀವಿ ಅದು ಸರಿಯಾಗೇ ಐತಿ, ಸುಮ್ಮನೆ ಇರ್ರಿ. ಆಕೆ ವಿಚಾರ ನನ್ನ ಮುಂದೆ ಎತ್ಬಾಡ್ರಿ ಅಷ್ಟೇ.